ಸ್ನೇಹಿತರೆ ನಮಸ್ತೆ, ನಾನಿದ್ದೀನಿ ಮೈಸೂರಿನ ಅರಮನೆ ಅಂಬಾ ವಿಲಾಸ ಅಂತಲೂ ಕರೀತಾರೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತರ ತನಕ ನಮ್ಮ ಮೈಸೂರನ್ನು ಆಳಿದ ಮೈಸೂರಿನ ದೊರೆಗಳು ಕಟ್ಟಿಸಿರುವ ನಮ್ಮ ಮೈಸೂರಿನ ನಮ್ಮ ಕರ್ನಾಟಕದ ಹೆಮ್ಮೆಯ ಅರಮನೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ ಈ ಅರಮನೆ, ಇದು ಹೊಸ ಅರಮನೆ. ಹೌದು, ನಮ್ಮ ಮೈಸೂರಿನಲ್ಲಿ ಮೂರನೇ ಬಾರಿಗೆ ಕಟ್ಟಲ್ಪಟ್ಟ ಅರಮನೆ ಇದೆ. ಸ್ನೇಹಿತರೆ, ನಮ್ಮ ಮೈಸೂರಿನ ಅರಮನೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೂ ನಮ್ಮ ಮೈಸೂರಿನ ಒಡೆಯರ್ ಆಳ್ವಿಕೆಯಲ್ಲಿ ಇತ್ತು. ಇಲ್ಲಿ ಮೊದಲಿದ್ದಂಥ ಅರಮನೆ ವುಡನಲ್ಲಿ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ. ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ಕಂಠೀರವ ನರಸರಾಜ ಒಡೆಯರ್ ಸಮಯದಲ್ಲಿ ಆ ವುಡನ್ ಅರಮನೆಗೆ ಸಿಡಿಲು ಹೊಡೆದು ಸುಟ್ಟೋಗುತ್ತೆ. ಅದಾದ್ಮೇಲೆ ಅವರು ಅರಮನೆನ ರೀಬಿಲ್ಡ್ ಮಾಡ್ತಾರೆ. ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಆಡಳಿತ ಟಿಪ್ಪು ಸುಲ್ತಾನ್ ಕೈಯಲ್ಲಿರುತ್ತೆ. ಆವಾಗ ಒಡೆಯರ್ ಕಟ್ಟಿಸಿದಂಥ ಅರಮನೆಯನ್ನ ಡೆಸ್ಟ್ರಾಯ್ ಮಾಡಿ ಟಿಪ್ಪು ಸುಲ್ತಾನ್ ತನ್ನದೇ ಆದ ಶೈಲಿಯಲ್ಲಿ ಅರಮನೆಯನ್ನ ರೀಬಿಲ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಆ ಟೈಮಿಗೆ ಅರಮನೆ ಪೂರಕ ಪೂರ ಬಿಲ್ಡ್ ಆಗಿರುತ್ತೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಟಿಪ್ಪುವಿನ ಸಾವಿನ ನಂತರ ಅರಮನೆ ಮೂರನೇ ಕೃಷ್ಣರಾಜ ಒಡೆಯರವರ ಕೈಗೆ ಸೇರುತ್ತೆ. ಬಟ್ ಆದರೆ ಸಾವಿರದ ಎಂಟುನೂರ ತೊಂಬತ್ತೇಳು ಯುವರಾಣಿ ಜಯಲಕ್ಷ್ಮಣಿ ಅನ್ನೋರ ವೆಡ್ಡಿಂಗ್ ಸಂಭ್ರಮದಲ್ಲಿ ಅರಮನೆಗೆ ಬೆಂಕಿ ಬಿದ್ದು ಅರ್ಧ ಅರಮನೆ ಸುಟ್ಟೋಗುತ್ತೆ. ಅದಾದಮೇಲೆ ಮಹಾರಾಣಿ ಕೆಂಪನಂಜಮ್ಮ ದೇವಿ ಮತ್ತು ಅವರ ಮಗರಾದಂಥ ಮಹಾರಾಜ ನಾಲ್ಕನೇ ಕೃಷ್ಣರಾಜ ಒಡೆಯರವರು ಅರಮನೆನ ರೀಬಿಲ್ಡ್ ಮಾಡಲಿಕ್ಕೆ ಬ್ರಿಟಿಷ್ ಅಧಿಕಾರಿ ಹೆನ್ರಿ ಐರ್ವಿನ್ ಅವರಿಗೆ ನೇಮಕ ಮಾಡ್ಕೊತಾರೆ. ಅದಾದಮೇಲೆ ಅರಮನೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಕಂಪ್ಲೀಟ್ ಬಿಲ್ಡ್ ಆಗುತ್ತೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಮ್ಮ ಮೈಸೂರಿನ ಅರಮನೆಯನ್ನು ಕಂಪ್ಲೀಟಾಗಿ ಕಟ್ಟಿ ಮುಗಿಸೋದಕ್ಕೆ ತಗುಲಿರುವ ವೆಚ್ಚ ನಲವತ್ತೊಂದು ಲಕ್ಷ ರೂಪಾಯಿಗಳು ಆಗಿನ ಸಮಯಕ್ಕೆ.